ವಿಜಯಪುರ ಜಿಲ್ಲೆಯ ದಲಿತ ಕಾರ್ಮಿಕರ ಮೇಲೆ ದೌರ್ಜನ್ಯ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ದೌರ್ಜನ್ಯವೆಸಗಿದವರ ಆಸ್ತಿ ಮುಟ್ಟುಗೋಲು ಹಾಕಿ ಗಾಯಗೊಂಡವರ ವೈದ್ಯಕೀಯ ವೆಚ್ಚ ಭರಿಸಿ ಪರಿಹಾರ ನೀಡಲು ಸರ್ಕಾರ ಮುಂದಾಗಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮೈಸೂರು ವಿಭಾಗೀಯ ಸಂಚಾಲಕ ಶಿವರಾಜ್ ಮರಳಿಗ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರ ಜಿಲ್ಲೆಯಲ್ಲಿ ಇಟ್ಟಿಗೆ ಕಾರ್ಖಾನೆಯ ಮಾಲೀಕನೊಬ್ಬ ತನ್ನ ಕಾರ್ಮಿಕರ ಮೇಲೆ ನಡು ರಸ್ತೆಯಲ್ಲೇ ಹಲ್ಲೆ ಮಾಡಿರುವ ಪ್ರಕರಣವನ್ನು ಕದಸಂಸ ತೀವ್ರವಾಗಿ ಖಂಡಿಸುತ್ತದೆ ಎಂದ ಅವರು, ಆರೋಪಿಗಳ ವಿರುದ್ಧ ಗುಂಡಾ ಕಾಯ್ದೆ ದಾಖಲಿಸಬೇಕು, ಆತನ ಕಾರ್ಖಾನೆಗೆ ಸರ್ಕಾರದಿಂದಲೇ ಬೀಗ ಜಡಿಯಬೇಕು ಎಂದು ಆಗ್ರಹಿಸಿದರು. ದಲಿತರ ಈ ರೀತಿಯ ದೌರ್ಜನ್ಯಗಳು ನಡೆದಲ್ಲಿ ಆರೋಪಿಗಳು ಆರು ತಿಂಗಳು ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಅರ್ಜಿ ಸಲ್ಲಿಸದಂತೆ ಕಾನೂನು ತಿದ್ದುಪಡಿ ಮಾಡಬೇಕು. ಮಾದಿಗ ಸಮುದಾಯದ ಮೇಲೆ ಕೆಟ್ಟ ಮನಸ್ಥಿತಿಯಿಂದ ನಡೆದುಕೊಳ್ಳುವ ವಿರುದ್ಧ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಸದರಿ ಸಮುದಾಯದ ಪರವಾಗಿ ಕದಸಂಸ ಉಗ್ರ ಹೋರಾಟ ನಡೆಸಲಿದೆ ಎಂದು ಎಚ್ಚರಿಸಿದರು.
ವರ್ಗದ ನಾಯಕ ಅಂತ ನೀವು ಹೇಳ್ಕತ್ತೀರಿ, ಬಿಂಬಿಸ್ಕತ್ತೀರಿ, ಬರೀ ಭಾಷಣಕ್ಕೆ ಮಾತ್ರ ಸೀಮಿತ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ನಾಯಿಗಳಿಗೂ ಕೂಡ ಅಷ್ಟು ಕೀಳಾಗಿ ವರ್ತನೆ ಮಾಡ್ತಕ್ಕಂಥಲ್ಲ, ಆ ರೀತಿ ವರ್ತನೆಯನ್ನು ಮಾಡಿದ್ದಾರೆ ಅಂದರೆ ಅವರು ಮನುಷ್ಯರ ಮನುಷ್ಯರ ರೀತಿ ಇರ್ತಕ್ಕಂಥವಳು ದನಗಾಹಿ ಅಂತ ಜನಗಳ ಮಧ್ಯೆ ಈ ಸಮುದಾಯ ವಾಸ ಮಾಡ್ತಾ ಇದೆ. ಏನು ಮಾದಿಗ ಸಮುದಾಯ ಇದೆ, ಮಾದಿಗ ಸಮುದಾಯದ ಮೂರು ಜನ ಕಾರ್ಮಿಕರ ಮೇಲೆ ಮಾರಣಾಂತಿಕ ಹಲ್ಲೆ ಏನು ನಡೆದಿದೆ, ಈ ಹಲ್ಲೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಗಳು ಕೂಡ ಮೋಸ ಮಾಡ್ಕೊಂಡೆ, ದೌರ್ಜನ್ಯ ಮಾಡ್ಕೊಂಡೆ ಆ ಸಮುದಾಯಕ್ಕೆ ಬಂದಿದೆ. ಆ ಸಮುದಾಯ ಸ್ವತಂತ್ರ ಪೂರ್ವದಿಂದಲೂ ಬಸವಣ್ಣವರ ಕಾಲದಿಂದಲೂ ಇವತ್ತು ಕೂಡ ನಿಷ್ಠೆಯಿಂದಿರ್ತಕ್ಕಂಥದ್ದು ಆ ಸಮುದಾಯ. ಆ ಸಮುದಾಯಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ದ್ರೋಹ ಮಾಡಿದ್ದಾರೆ. ಮಾದಿಗ ಸಮುದಾಯಕ್ಕೆ ಪ್ರತಿ ಹಂತ ಹಂತದಲ್ಲೂ ಹಂತ ಹಂತದಲ್ಲೂ ದ್ರೋಹ ಆಗ್ತಕ್ಕಂಥದ್ದೇನು ಹೊಸದೇನಲ್ಲ. ಈಗಿರುವಾಗ ಸಿದ್ದರಾಮಯ್ಯನವರು ಕೂಡ ಯಾಕೆ ದ್ರೋಹ ಮಾಡಿದ್ದಾರೆ, ಏನು ದ್ರೋಹ ಮಾಡಿದ್ದಾರೆ, ತಾವು ಪ್ರಶ್ನೆನೂ ಕೂಡ ಕೇಳೋದಕ್ಕೆ ನಾನು ಉತ್ತರನೂ ಹೇಳ್ತೀನಿ. ಆದರೆ ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಈ ಕೆಳಮಟ್ಟದ ಜನಾಂಗದವರ ಮೇಲೆ ಮೇಲ್ಮಟ್ಟ ಮೇಲ್ವರ್ಗದ ಜನಾಂಗದವರು ಮಾಡ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳಿದಾವಲ್ಲ, ಈ ಕೂಡಲೇ ಅಂತ್ಯ ಆಗಬೇಕು. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೀವಿ. ಅದು ಬಿಟ್ಟು ನೀವು ಜನಾಂಗ ಜನಾಂಗದ ಮಧ್ಯೆ ಎತ್ಕಟ್ತಕ್ಕಂಥ ಕೆಲಸಗಳನ್ನ ನೀವು ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಗಳಿಗೆ ಉಳಿವಿಲ್ಲ. ನೀವು ಏನೀಗ ಜನರ ತೆರಿಗೆ ಹಣದಲ್ಲಿ ಜೀವನ ಮಾಡ್ತಾ ಇದ್ದೀರಿ, ಓಡಾಡ್ತಾ ಇದ್ದೀರಿ ಗೂಟದ ಕಾರ್ನಲ್ಲಿ, ಇದಕ್ಕೆಲ್ಲ ಬ್ರೇಕ್ ಬೀಳುತ್ತೆ. ಆ ಒಂದು ಕೆಲಸವನ್ನು ಕೂಡ ಇಡೀ ರಾಜ್ಯದಲ್ಲಿ ಆ ಸಮುದಾಯವನ್ನು ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಯಾವುದೇ ಒಂದು ಸಮುದಾಯಕ್ಕೆ ಅನ್ಯಾಯವಾದರೆ ಮೊದಮೊದಲನಾಗಿ ಬೀದಿಗಿಳಿತಕ್ಕಂಥದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅದರಲ್ಲೂ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿದಂಥ ಚಳವಳಿ.
ಈ ಚಳವಳಿ ರಾಜ್ಯದ ಎಲ್ಲ ಜಿಲ್ಲೆಯಲ್ಲೂ ಕೂಡ ಶಾಖೆ ಇದೆ. ಇದು ಸುಮಾರು ಐವತ್ತು ವರ್ಷ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಚಳವಳಿ ಈ ಜನವರಿ ಇಪ್ಪತ್ನಾಲ್ಕಕ್ಕೆ ಐವತ್ತ ಎರಡು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಆದಂಥ ಈ ಅಮಾನುಷ ಕೃತ್ಯದ ಬಗ್ಗೆ ಅಲ್ಲಿ ಯಾರು ಆ ಕಾರ್ಖಾನೆ ಮಾಲೀಕನ ಜೊತೆ ಸೇರ್ಕೊಂಡು ಗುಂಡಾವರ್ತನೆ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಬೇಕು. ಮೊದಲನೇದಾಗಿ ಆ ಕಾರ್ಖಾನೆಯ ಪರವಾನಗಿಯನ್ನು ರದ್ದು ಮಾಡಬೇಕು. ಕಾರ್ಮಿಕರ ಮೇಲೆ ನಡೀತಿರ್ತಕ್ಕಂಥ ಅಲ್ಲಿಗೆ ಈ ಕೂಡಲೇ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಸ್ಥಳಕ್ಕೆ ಹೋಗಿ ಆ ಕಾರ್ಖಾನೆಯನ್ನು ಬೀಗ ಒತ್ ಬೀಗ ಮುದ್ರೆ ಒತ್ತೋದ್ರ ಮೂಲಕ ಪರವಾನಗಿಯನ್ನು ರದ್ದು ಮಾಡಿ ಬೀಗ ಒತ್ ಬೀಗ ಮುದ್ರೆಯನ್ನು ಒತ್ತಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತಾ ಇದೆ.
ಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕ ಪ್ರಕಾಶ್, ಚಾಮನಹಳ್ಳಿ ಶೇಖರ್, ಪುಟ್ಟಲಿಂಗಯ್ಯ, ಕೆಸಿ ರವಿಕುಮಾರ್, ಶೇಖರ್ ಇದ್ದರು.